ಸದ್ಯ ಈಗ ಚಿಕ್ಕಣ್ಣನ ನಂತರ ಮತ್ತೊಬ್ಬ ನಟನಿಗೂ ಢವ ಢವ ಶುರುವಾಗಿದೆ. ಎಸ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಗ್ಯಾಂಗ್ನಿಂದ ಚಿಕ್ಕಣ್ಣನ ನಂತರ ಮತ್ತೊಬ್ಬ ನಟನಿಗೂ ಕೂಡ ಈಗ ಆತಂಕ ಶುರುವಾಗಿದೆ. ಗರಡಿ ಸಿನಿಮಾದ ನಟ ಯಶಸ್ ಸೂರ್ಯಗೂ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಅವತ್ತು ರಾತ್ರಿ ಸ್ಟೋನಿ ಬ್ರೂಕ್ನಲ್ಲಿ ಚಿಕ್ಕಣ್ಣನ ಜೊತೆ ನಟ ಯಶಸ್ ಸೂರ್ಯ ಕೂಡ ಇದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಇನ್ನು ಯಶಸ್ ಸೂರ್ಯಗೂ ಕೂಡ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವ ಸಾಧ್ಯತೆ ಇದೆ. ಈಗಾಗಲೇ ಚಿಕ್ಕಣ್ಣನ ವಿಚಾರಣೆ ಕೂಡ ನಡೆಸಿದ್ದಾರೆ ಪೊಲೀಸರು. ಚಿಕ್ಕಣ್ಣ ರೇಣುಕಾಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೇನು ಗೊತ್ತಿರಲಿಲ್ಲ, ಊಟಕ್ಕೆ ಕರೆದಿದ್ರು, ಸೊ ಹಾಗಾಗಿ ಹೋಗಿ ಊಟ ಮಾಡ್ಕೊಂಡು ನಾನು ಅಲ್ಲಿಂದ ಬಂದುಬಿಟ್ಟೆ, ಅದಾದ್ಮೇಲೆ ಏನಾಯ್ತೋ ಗೊತ್ತಿಲ್ಲ ಅಂತ ಚಿಕ್ಕಣ್ಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಚಿಕ್ಕಣ್ಣನ ನಂತರ ಗರಡಿ ಸಿನಿಮಾದ ನಟ ಯಶಸ್ ಸೂರ್ಯ ಇವರು ಕೂಡ ದರ್ಶನ್ ಜೊತೆಗೆ ಆಗಾಗ ಕಾಣಿಸ್ಕೊಳ್ತಾ ಇದ್ರು, ಸ್ನೇಹಿತರು ಕೂಡ. ಸೊ ಅವತ್ತು ಸ್ಟೋನಿ ಬ್ರೂಕ್ನಲ್ಲಿ ಯಶಸ್ ಸೂರ್ಯ ಕೂಡ ಇದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸೊ ಹೀಗಾಗಿ ಯಶಸ್ ಸೂರ್ಯಗೂ ಕೂಡ ಪೊಲೀಸರು ನೋಟಿಸ್ ಕೊಡುವ ಸಾಧ್ಯತೆ ಇದೆ. ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ನೋಟಿಸ್ ಕೊಡುವ ಚಾನ್ಸಸ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.